ನನ್ನ ಜೀವನದಲ್ಲಿ ಇದು ಮೊಟ್ಟ ಮೊದಲನೇ ಧಾರಾವಾಹಿ. ನಾನು ಇಲ್ಲಿವರೆಗೆ ಯಾವ ದೈನಿಕ ಧಾರಾವಾಹಿಯಲ್ಲೂ ಪಾತ್ರ ಮಾಡಿಲ್ಲ. ಇದರಲ್ಲಿ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಶ್ರುತಿ ನಾಯ್ಡು ಮೇಡಮ್ ಅವರಿಗೂ, ಅವರಿಗೆ ಮುಖ್ಯವಾಗಿ ಅವರಿಗೆ ನನ್ನ ಕೃತಜ್ಞತೆಗಳು. ಹಾಗೆಯೇ ರಮೇಶ್ ಇಂದಿರಾ ಸರ್ಗೂ ನನ್ನ ಕೃತಜ್ಞತೆಗಳು. ರಮೇಶ್ ಇಂದಿರಾ ಸರ್ ಒಂದು ಮಾತು ಹೇಳಿದ್ರು, ವೀಮನವರವರು ತಿಂದಾಕಿದ್ದಾರೆ ಅಂತ. ಅದು ಅಕ್ಷರಶಃ ನಿಜ ನಿಜ. ಯಾಕಂದರೆ ನಾನು ಇದರಲ್ಲಿ ತಿಂಡಿ ಪೋತ, ನನಗೆ ಕೆ ನನ್ನ ಕೆಲಸನೇ ತಿಂಡಿ ಮಾಡೋದು, ನಾನು ತಿನ್ನೋದು, ಎಲ್ರಿಗೂ ಹಂಚೋದು. ಅದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಸೊ ಅದು ಇನ್ನೊಂದು ಅರ್ಥದಲ್ಲಿ ಮೊದಲೆಲ್ಲ ಕ್ಯಾನ್ನಲ್ಲಿ ಶೂಟಿಂಗ್ ಆಗ್ತಿತ್ತು, ನೆಗೆಟಿವ್. ಆಗ ಸೈಕಲ್ ಹೊಡಿತಾ ಇದ್ದರೆ ಒಂದೊಂದು ಕ್ಯಾನೇ ವೇಸ್ಟ್ ಆಗೋದು. ಆವಾಗ ಏನು ತಿಂತಾನಪ್ಪ, ಎಷ್ಟು ಕ್ಯಾನ್ ತಿನ್ನಪ್ಪ ಇವನು ಅಂತ. ಇದರಲ್ಲೂ ನಾನು ಹಾಗೇನೆ, ಪುಣ್ಯಕ್ಕೆ ಅದು ಡಿಜಿಟಲ್ ಆದ್ದರಿಂದ ನಾನು ಎಷ್ಟು ಸೈಕಲ್ ಹೊಡೆದ್ರು ರಮೇಶ್ ಇಂದಿರಾ ಸರ್ ಅವರು ಅವರು ಸಿಟ್, ಅವರಿಗೆ ತಾಳ್ಮೆ ಪರೀಕ್ಷೆ. ನಾನು ನನ್ನ ಆ್ಯಕ್ಟಿಂಗ್ ಅಂದರೆ ಅವ್ರದ್ದು ಈಗ ಇದರಿಂದ ಸೀರಿಯಲ್ಲು ಇನ್ನೊಂದು ವರ್ಷ ಕೂಡ ನಾನಿದ್ದರೆ ಅವರು ಒಳ್ಳೆ ಸನ್ಯಾಸಿ ಆಗ್ಬೋದು, ಅಷ್ಟು ಸಹನೆಯನ್ನು ಪಡ್ಕೊಂಡು. ಅಂದರೆ ನನ್ನ ಮೊದಲನೇ ಧಾರಾವಾಹಿ, ಹಾಗಾಗಿ ನಾನೀಗ ಓಪನ್ ಆಗಿ ಹೇಳಿ ಮುಂದೆ ಅವರು ಅರ್ಥ ಮಾಡ್ಕೋತಾರೆ ಅಂತ. ಯಾಕಂದರೆ ಈ ನನ್ನಂಥ ಮರುಗಳಿಂದ ಇಟ್ಕೊಂಡು ಕಟ್ಕೊಂಡು, ಆದರೆ ಒಂದು ಒಳ್ಳೆಯ ಅನುಭವ ನನಗೆ, ಹೊಸ ಅನುಭವ ಆದ್ದರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ಸ್ವಲ್ಪ ದಿವಸ ಆದಮೇಲೆ ಸರಿ ಹೋಗ್ಬೋದು ಸರ್. ಬಟ್ ತುಂಬ ಖುಷಿ ಆಗುತ್ತೆ. ಆಮೇಲೆ ಎಷ್ಟು ಈ ಕಲಾವಿದರೆಲ್ಲ ಇವ್ರನ್ನೆಲ್ಲ ಕಿರುತೆರೆಯಲ್ಲಿ ನೋಡ್ತಿದ್ದ ಈಗ ಮಯೂರಿ, ಅವಿನಾಶ್ ಅವರು ನಮಗೆ ಹಳೆ ಫ್ರೆಂಡು, ಅವರು ಈಗ ಎಲ್ಲ ಇವ್ರನ್ನೆಲ್ಲ ಕಿರುತೆರೆಯಲ್ಲಿ ನೋಡ್ತೀನಿ. ಇವತ್ತು ಅವ್ರ ಜೊತೆ ವರ್ಕ್ ಮಾಡ್ತಿದ್ದೀನಿ ಅಂತಂದರೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಅದಕ್ಕೆ ನೀವು ಟ್ರೈಲರ್ ನೋಡಿದ್ರಿ, ಎಷ್ಟು ರಿಚ್ ಆಗಿದೆ, ಒಂದು ದೊಡ್ಡ ಸಿನಿಮಾ ಥರ ಇದೆ, ಅಷ್ಟು ಖರ್ಚು ಮಾಡ್ತಿದ್ದಾರೆ, ಅಷ್ಟು ಯಾಕಂದರೆ ಕ್ವಾಲಿಟಿ ಅಷ್ಟು ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ. ಹಾಗೆಯೇ ನಾನು ಮತ್ತೊಮ್ಮೆ ಶ್ರುತಿ ಮೇಡಮ್ಗೂ ರಮೇಶ್ ಇಂದಿರಾ ಸರ್ಗೂ ಕೃತಜ್ಞತೆ ಹೇಳ್ತೀನಿ. ಧನ್ಯವಾದಗಳು.
ಇದರಲ್ಲಿ ಒಂದು ಟ್ರೆಡಿಷ್ನಲ್ ವ್ಯಾಲ್ಯೂ ಇದೆ, ಹೋಮ್ಲಿ ವ್ಯಾಲ್ಯೂ ಇದೆ, ಒಂದು ಇಂಟ್ರೆಸ್ಟಿಂಗ್ ಆದ ಒಂದು ಸ್ಕ್ರೀನ್ ಪ್ಲೇ ಇತ್ತು. ಸೊ ಅವ್ರು ಪ್ರೊಡಕ್ಷನ್ ಅವ್ರು ಮಾಡ್ತಿದ್ದಾರೆ, ಸೊ ಪ್ರೊಡಕ್ಷನ್ ವ್ಯಾಲ್ಯೂ ಇದೆ, ಸೊ that ಇದು ಮಾಡೋಣ ಅಂತ ಒಪ್ಕೊಂಡಿದ್ವಿ.
ಇಲ್ಲ, ಕೆಲವ್ರು ಏನು ಮಾಡ್ತಾರೆ, ಸೀರಿಯಲ್ ಕೊಟ್ಬಿಟ್ಟು ಟಿ ಆರ್ ಪಿ ಬರದಿದ್ದಾಗ ಅವ್ರಿಗೆ ಪ್ರೆಷರ್ ಜಾಸ್ತಿ ಆಗಿಬಿಡುತ್ತೆ. ಆ ಥರದ್ದೇನೋ ರಿಸ್ಟ್ರಿಕ್ಷನ್ಸ್ ಹಾಕಿದ್ದೀರಾ?
ಪ್ಲಸ್ ಆ ಥರ ಸಿಚುವೇಶನ್ ಬರಲ್ಲ ಅಂತ ಅಂದ್ಕೊಂಡಿದ್ವಿ. ಆ ಸಿಚುವೇಶನ್ ಬರಲ್ಲ ಅಂದರೆ ಕತೆ ಮೇಲೆ ನಂಬಿಕೆ ಇದೆ, ಕತೆ ಮಾಡೋದ್ರ ಮೇಲೆ ನಂಬಿಕೆ ಇದೆ. ಸೊ ಅದರಿಂದ ಆ ಸಿಚುವೇಶನ್ ಬರಲ್ಲ ಅಂತ ಅಂದ್ಕೊಂಡಿದ್ವಿ. We are very confident.
ಯಾಕಂದರೆ Backup ಎಪಿಸೋಡ್ಸ್ಗಳು ಭಾಳ ಇಂಪಾರ್ಟೆಂಟು. ಸೊ ಮೇಡಮ್ ಅವ್ರು ಕೊಡಿ, ಎಷ್ಟು ಎಪಿಸೋಡ್ಸ್ ಈಗ ಬ್ಯಾಕಪ್ ರೆಡಿ ಇದೆ ಅವ್ರ ಹತ್ರ?
ಅದೇ ಬಿಗಿನಿಂಗ್ ಆದ್ದರಿಂದ ಸ್ವಲ್ಪ ಎಲ್ಲ ಪಾತ್ರಧಾರಿಗಳಿಗೆ ಪಾತ್ರ ಕೂರಿಸ್ಬೇಕು, ಹಾಗೆ ಲೊಕೇಶನ್ಸ್ ಇರ್ಬೋದು, ಎಲ್ಲವೂ ನಮ್ಗೆ ಅನುಕೂಲಕ್ಕೆ ಎಲ್ಲ ಆಗಬೇಕು. ಸೊ ಹಾಗಾಗಿ ಸ್ವಲ್ಪ ನಿಧಾನಗತಿಯಲ್ಲಿ ಶೂಟಿಂಗ್ ಆಯಿತು. ಹಾಗಾಗಿ ಈಗ ನಾವು ಶುರು ಮಾಡೋ ಮುಂಚೆ ಒಂದು ಹದಿನೈದು ಕಂತುಗಳನ್ನು ಆಲ್ರೆಡಿ ನಾವು ಶೂಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಈಗ ಕಂಟಿನ್ಯೂಸ್ ಶೂಟಿಂಗ್ ಮಾಡ್ತಾ ಇರ್ತೀವಿ.
ಅವಿನಾಶ್, ಸೊ ನೀವೀಗ ಸೀರಿಯಲ್ ಎಂಟ್ರಿ, ಸೊ ಹೇಗೆ ಅನಿಸುತ್ತೆ?
ಎಸ್,
ಸೊ ನಿಮ್ಮ ಮನೇಲಿ ಫೀಡ್ಬ್ಯಾಕ್ ಹೇಗಿತ್ತು? ಯಾಕಂದರೆ ನಿಮ್ಮ ಮನೇಲಿ ಇಡೀ ದೊಡ್ಡ ಕುಟುಂಬ ಎಲ್ಲರನ್ನೂ ಕೇಳ್ಕೊಳ್ತೀರಾ ಅನ್ಕೋತೀನಿ ಸೀರಿಯಲಿಗೆ ಎಂಟ್ರಿ ಆಗ್ತಿದ್ದೀನಿ ಅಂತಿದ್ದಂಗೆ. ಸೊ ಏನೋ ಮಾತುಕತೆ ಆಡಿದ್ರೆ ಮನೆಗಳಲ್ಲಿ ಸೀರಿಯಲ್ಗೆ ಹೋಗ್ತಾರೋ ವಿಚಾರವಾಗಿ?
ಸತ್ ಯಾರಿಗೂ ಹೇಳಲೇ ಇಲ್ಲ ಆ್ಯಕ್ಚುಲಿ.
ಒಳ್ಳೆ ಕೆಲಸ ಮಾಡಿದ್ದೀರಾ.
ಯಾಕಂದರೆ ಮೊದಲನೇದಾಗಿ ಫಸ್ಟು ಯಾಕೆ ಸಿನಿಮಾ ಬಿಟ್ಟು ಅನ್ನೋ ಒಂದು ಪ್ರಶ್ನೆ ಎಲ್ರದ್ದು ಬರುತ್ತೆ. ನಾನು ಎಷ್ಟೊಂದು ಸಲ ನಾನು ಇದು ಮಾಡ್ತಾ ಇದ್ದೀನಿ ಅಂದಾಗ ಅದು ಯಾವುದೂ ಆಗಿಲ್ಲ, ಬಟ್ ಇದು ಒಳ್ಳೆ ಕೆಲಸ ಆಗ್ತಾಯಿದೆ ಅನ್ನೋ ಒಂದು ಉದ್ದೇಶ ಆ್ಯಂಡ್ ಮನಸ್ಸಲ್ಲಿ ನನಗಿತ್ತು. ಆ್ಯಂಡ್ ಇದನ್ನು ಯಾರಿಗೂ ಹೇಳ್ಬಾರ್ದು, ಇದು ಆಚೆ ಬಂದಾಗ ಜನ ಇದ್ರ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ನಾನು ಕುತೂಹಲದಿಂದ ನಾನೇ ಕಾಯ್ತಾ ಇದ್ದೀನಿ. So this is the response actually. ನನ್ನ ಇಡೀ ಫ್ಯಾಮಿಲಿಯಲ್ಲಿ ನನ್ನ ಅಜ್ಜಿಗೆ ಬಿಟ್ಟು ಇನ್ಯಾರಿಗೂ ಹೇಳಿಲ್ಲ. ಸೊ ನೋಡೋಣ ಇನ್ಮೇಲೆ ಏನಾಗುತ್ತೆ ಅಂತ.
ಮಯೂರಿ ಅವರು, ಈ ಸೀರಿಯಲಲ್ಲಿ ಏನು ನಿಮ್ಮ ಈಗ ದೇವರು ಅಂತಲೇ ಇರುತ್ತಾ ನಿಮ್ಮದು ಹೈಲೈಟ್ ಆಗುವಂಥದ್ದು ವರ್ಡು? ಯಾಕಂದರೆ ಲಾಸ್ಟ್ ಸೀರಿಯಲಲ್ಲಿ ಬೇರೆ ಇತ್ತು.
ಸೊ ಈ ಸೀರಿಯಲಲ್ಲಿ ಪಾತ್ರದ ಹೆಸರು ಕೂಡ ಮಯೂರಿನೇ. ಈಕೆ ಒಂದು ಬಡ ಕುಟುಂಬದಲ್ಲಿ ಬೆಳೀತಿರೋ ಒಂದು ಅನಾಥೆ. ಸೊ ದೇವ್ರನ್ನ ಅವಳು ನಂಬ್ತಾಳೆ, ಆದರೆ ಸಚ್ಚಿದಾನಂದ ದಣಿಗಳು ದೇವ್ರ ದೇವ್ರ ರೂಪದಲ್ಲಿ ಅವರು ಜೀವನ ನಿರೂಪಿಸ್ತಾರೆ ಅವಳಿಗೆ. ಹಾಗಾಗಿ ಅವಳು ಅವರನ್ನೇ ನೋಡಿ ಬೆಳೀತಿರೋ ಒಂದು ಹುಡುಗಿ. ಹಾಗಾಗಿ ವಾ ತುಂಬ ತುಂಬ ಶೇಡ್ಸ್ ಇದೆ. ಶ್ರುತಿ ಮ್ಯಾಮ್ ಈ ಪಾತ್ರ ಬರೆಯುವಾಗ ಏನು ಯೋಚನೆ ಮಾಡಿದ್ರೋ ಗೊತ್ತಿಲ್ಲ, ಎಷ್ಟು ಅದ್ಭುತವಾಗಿದೆ ಅಂದರೆ ಸಿಕ್ಕಾಪಟ್ಟೆ ಸ್ವಾಭಿಮಾನಿ, ತಪ್ಪು ಎಲ್ಲಿ ನಡೀತಿದೆ ಅಲ್ಲಿ ಒಂದು ಧ್ವನಿ ಎತ್ತುತ್ತಾಳೆ, ಎಲ್ಲಿ ಸರಿ ನಡೀತಿಲ್ವೋ ಅಲ್ಲೂ ಧ್ವನಿ ಎತ್ತುತ್ತಾಳೆ, ತುಂಬ ಅಮಾಯಕಿ, ಮನೇಲಿ ತುಂಬ ಸೌಮ್ಯತೆಯಿಂದ ಇರ್ತಾಳೆ. ಸೊ I think ಒಂದು ಹುಡುಗಿ ಅಂದರೆ, ಒಂದು ಹೆಣ್ಣಂದರೆ ಹೇಗಿರಬೇಕು ಅಂತ ತುಂಬ ಸುಂದರವಾಗಿ ಹೆಣೆದಿರುವಂಥ ಒಂದು ಪಾತ್ರ ಇದು. ಸೊ ನಾನಂತೂ ತುಂಬ ಖುಷಿಯಿಂದ ಇದನ್ನು ಆ್ಯಕ್ಟ್ ಮಾಡ್ತಾ ಇದ್ದೀನಿ. I am sure ಜನಕ್ಕೂ ಇಷ್ಟ ಆಗುತ್ತೆ ಅನ್ಕೋತೀನಿ.